ಟೊಮೆಟೊ, ತೊಗರಿಬೇಳೆಯನ್ನು ಉಪಯೋಗಿಸದೆ ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡಬಹುದಾದ ಕಟ್ಸಾರು ಇಲ್ಲಿ ರೆಡಿ ಆಗ್ತಾ ಇದೆ. ನಮಸ್ತೆ, welcome back to Aadya Bhat YouTube channel. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಕಟ್ಸಾರು ರೆಸಿಪಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ರಜೆ ಇದ್ದಾಗ ನಾವು ತಾಯಿ ಮನೆಗೆ ಹೋಗಿದ್ವಿ. ಆಗ ಅಮ್ಮ ಕಟ್ಸಾರ ರೆಸಿಪಿಯನ್ನು ಮಾಡಿದರು. ನಾನು ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಒಂದು ಬಾಣಲೆಗೆ ಸ್ವಲ್ಪ ಕುಮಟೆ ಮೆಣಸು, ಜೀರಿಗೆ, ಮೆಂತೆ, ಸಾಸಿವೆ, ಇಂಗು, ಹಾಗೆಯೇ ಕೊತ್ತಂಬರಿ ಬೀಜವನ್ನು ಅಮ್ಮ ಇಲ್ಲಿ ಸೇರಿಸ್ಕೊಳ್ತಾ ಇದ್ದಾರೆ. ಸ್ವಲ್ಪನೇ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡು ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಇದು ಸೀದೋಗಬಾರ್ದು. ಆ ಥರ ಮಾಡಿದರೆ ಸಾರಿನ ಪರಿಮಳ ರುಚಿ ಚೆನ್ನಾಗಿರೋದಿಲ್ಲ. ಈ ಸಾರು ಮಾಡೋದಕ್ಕೆ ಟೊಮೆಟೊ ಆಗಲಿ, ಹಸಿಮೆಣಸಾಗಲಿ, ಕೊತ್ತಂಬರಿ ಸೊಪ್ಪು ಯಾವುದರ ಅಗತ್ಯವೂ ಇಲ್ಲ. ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳನ್ನು ಉಪಯೋಗಿಸಿಕೊಂಡು ನೀವು ತುಂಬ ಸುಲಭವಾಗಿ ರುಚಿಕರವಾದ ಸಾರನ್ನು ರೆಡಿ ಮಾಡಿಕೊಳ್ಬೋದು. ಮನೆಯಲ್ಲಿ ಯಾವುದೇ ತರಕಾರಿಗಳು ಇಲ್ಲದ ಸಂದರ್ಭದಲ್ಲೂ ಕೂಡ ತುಂಬ ಸುಲಭವಾಗಿ ಈ ಸಾರನ್ನು ನೀವು ಮಾಡ್ಬೋದು. ಇಲ್ಲಿ ಹುರ್ಕೊಂಡಾಗಿದೆ, ಅದನ್ನು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ಹುಣಸೆ ಹಣ್ಣು ಹಾಗೆಯೇ ನೀರನ್ನು ಸೇರಿಸ್ಕೊಂಡು ಪೇಸ್ಟ್ ಮಾಡಿಕೊಳ್ಬೇಕು. ಇಲ್ಲಿ ಅಮ್ಮ ಬಾಣಲೆಗೆ ಮೊದಲೇ ಸ್ವಲ್ಪ ಬೆಲ್ಲ ಹಾಗೆ ಕಲ್ಲುಪ್ಪನ್ನು ಹಾಕಿ ಇಟ್ಕೊಳ್ತಾ ಇದ್ದಾರೆ. ನೀವು ಬೇಕಿದ್ದರೆ ರುಬ್ಬಿದ ಮಿಶ್ರಣವನ್ನು ಫಸ್ಟ್ ಹಾಕ್ಕೊಂಡು ಆಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಗೆ ಉಪ್ಪನ್ನು ಸೇರಿಸ್ಕೊಳ್ಬಹುದು. ನೀವು ನೋಡ್ತಾ ಇರ್ಬೋದು ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇಲ್ಲಿ ರುಬ್ಬಿ ಆಗಿದೆ. ರುಬ್ಬಿದ ಮಿಶ್ರಣವನ್ನು ಬಾಣಲೆಗೆ ಸೇರಿಸ್ಕೊಳ್ತಾ ಇದ್ದಾರೆ. ಇದನ್ನು ಆಮೇಲೆ ಅಮ್ಮ ಬೇರೊಂದು ಪಾತ್ರಕ್ಕೆ ಶಿಫ್ಟ್ ಮಾಡ್ಕೊಳ್ತಾರೆ. ನಿಮ್ಮ ರುಚಿಗನುಗುಣವಾಗಿ ನೀವಿಲ್ಲಿ ಸಾರನ್ನು ತೆಳ್ಳಗೆ ಬೇಕಿದ್ದರೆ ತೆಳ್ಳಗೆ, ಹಾಗೆಯೇ ದಪ್ಪ ಬೇಕಿದ್ದರೆ ಕಡಿಮೆ ಪ್ರಮಾಣದಲ್ಲಿ ನೀರನ್ನು ಹಾಕ್ಕೊಂಡ್ರೆ ಆಯಿತು. ಸಾಮಾನ್ಯವಾಗಿ ಕಟ್ಸಾರು ಸ್ವಲ್ಪ ತೆಳ್ಳಗಿದ್ರೇ ರುಚಿ ಚೆನ್ನಾಗಿರ್ತದೆ. ಹಾಗಾಗಿ ಅಮ್ಮ ಇಲ್ಲಿ ಸ್ವಲ್ಪ ತೆಳ್ಳಗಿರುವ ಸಾರನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲೂ ಕೂಡ ಒಂದು ಉಪಯುಕ್ತ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹೆಚ್ಚಿನ ಜನ ಆರೆಂಜನ್ನು ತಿಂದ ನಂತರ ಸಿಪ್ಪೆಯನ್ನು ಬೀಸಾಡ್ತಾರೆ. ಆದರೆ ಆ ಥರ ಮಾಡೋದಕ್ಕೆ ಹೋಗಬೇಡಿ. ಆರೆಂಜ್ ಸಿಪ್ಪೆಯನ್ನು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಳ್ಳಿ.
ಸಾಮಾನ್ಯವಾಗಿ ಹಳ್ಳಿ ಮನೆಗಳಲ್ಲಿ ಮುಸ್ಸಂಜೆ ಹೊತ್ತಲ್ಲಿ ಹೊಗೆ ಹಾಕುವ ಒಂದು ಪದ್ಧತಿ ಇರ್ತದೆ. ಸೊಳ್ಳೆಗಳ ಕಾಟವನ್ನು ತಪ್ಪಿಸೋದಕ್ಕೋಸ್ಕರ ಹೊಗೆ ಹಾಕ್ತಾರೆ. ಆ ಟೈಮಲ್ಲಿ ಅಡಿಕೆ ಸಿಪ್ಪೆಯ ಜೊತೆಗೆ ಈ ಒಣಗಿಸಿದಂತಹ ಆರೆಂಜ್ ಸಿಪ್ಪೆಯನ್ನು ಕೂಡ ಸೇರಿಸಿಕೊಂಡು ಹೊಗೆ ಹಾಕೋದ್ರಿಂದ ಸೊಳ್ಳೆಗಳ ಕಾಟದಿಂದ ತಪ್ಪಿಸಿಕೊಳ್ಳಲು ಒಂದು ಒಳ್ಳೆಯ ಉಪಾಯ ಅಂತಲೇ ಹೇಳ್ಬಹುದು. ಇಲ್ಲಿ ಸಾರು ಕುದೀತಾ ಇದೆ. ಈ ಟೈಮಲ್ಲಿ ಉಪ್ಪು ಹಾಗೆ ಸಿಹಿ ಖಾರವನ್ನು ನೀವು ನೋಡಿಕೊಂಡು ನಿಮ್ಮ ರುಚಿಗನುಗುಣವಾಗಿ ನೀವು ಬೇಕಿದ್ದರೆ ಮತ್ತೆ ಪುನಃ ಆ್ಯಡ್ ಮಾಡ್ಕೊಳ್ಬಹುದು. ವೈಟ್ ರೈಸ್ ಜೊತೆಗೆ ಇದೊಂದು ಒಳ್ಳೆ ಕಾಂಬಿನೇಷನು. ಹಾಗಾಗಿ ಅಮ್ಮ ಇಲ್ಲಿ ವೈಟ್ ರೈಸನ್ನು ರೆಡಿ ಮಾಡಿದರು. ಸೈಡ್ ಡಿಶಲ್ಲಿ ಹಪ್ಪಳ ಸಂಡಿಗೆ ಇದ್ರಂತೂ ನಾವು ಸಾಮಾನ್ಯವಾಗಿ ಊಟ ಮಾಡೋದಕ್ಕಿಂತ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಊಟ ಮಾಡ್ತೇವೆ. ರುಚಿಯಂತೂ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಉಪಯುಕ್ತವಾದಂತಹ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you all.